ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ಹೇಳಿದ್ರಿ ವ್ಯಾಧಿಗಳ ಬಗ್ಗೆ ನಾವು ಮಾತಾಡ್ತಿದ್ರಿ. ವ್ಯಾಧಿಗಳು ಹೆಂಗೆ ಹುಟ್ಟುಬಿಡುತ್ತೆ ಭೂಮಿ ಮೇಲೆ, ಹೇಗೆ ಹುಟ್ಟುಬಿಡುತ್ತೆ ಅಂತ ಒಂದು ಪ್ರಶ್ನೆಗಳು ಕೆಲವರು ನಮ್ಮ ಹತ್ರ ಕೇಳ್ತಾ ಬರ್ತಿದ್ರು. ಯಾವ ರೀತಿ ಹುಟ್ಟದ ಗುರುಗಳೇ, ನಾವು ಕರೆಕ್ಟಾಗಿದ್ದೀರಿ, ಹಾಗಿದೆ, ಈ ಔಷಧಿ ಇದೆ, ಆ ಔಷಧಿಗಳಿದೆ ಅಂತ ನಮ್ಮನ್ನು ಕೇಳ್ತಾ ಬರ್ತಿದ್ರು. ನಾವು ಅದಕ್ಕೆಲ್ಲ ಕೆಲವೊಂದು ಸಣ್ಣ ಸಣ್ಣದಾಗಿ ನಮಗೆ ತಿಳಿದಿರೋಷ್ಟು ಉತ್ತರಗಳನ್ನು ಕೊಡ್ತಾ ಹೋಗ್ತಾ ಇದ್ವಿ. ಇವತ್ತು ನೋಡಿ, ನಾವು ಮಾಡ್ತಿರ್ತಕ್ಕಂಥ ತಪ್ಪುಗಳು, ಮಾಡ್ರನ್ ರಾಕ್ಷಸ ಮಾಡ್ತಿರ್ತಕ್ಕಂಥ ತಪ್ಪು ಏನಪ್ಪ ಭೂಮಿ ಮೇಲೆ ಅಂತ ಹೇಳಿದ್ರೆ, ಹಲವಾರು ರಾಸಾಯನಿಕ ವಸ್ತುಗಳನ್ನು ಭೂಮಿ ಮೇಲೆ ಸಿಂಪಡಿಸ್ತಕ್ಕಂಥದ್ದು. ಹಲವಾರು ಕೆಲವೊಂದು ರಾಸಾಯನಿಕ ವಸ್ತುಗಳನ್ನು ಏನು ಸಿಂಪಡಣೆ ಮಾಡ್ತಿದ್ದಾನೋ ಅವೆಲ್ಲ ಸಿಂಪಡಣೆ ಮಾಡಿ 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 ಆ ಪ್ರಕೃತಿಯಲ್ಲಿ ನಮಗೆ ಮನುಷ್ಯನ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಅಂಶಗಳು ಒಂದು ಸಿಗೋದಿಲ್ಲ ಅಂತೆ. ಆಗ ವಿಚಿತ್ರ, ಇನ್ನೂ ವಿಚಿತ್ರ ಕಾಯಿಲೆ ಬರುತ್ತಂತೆ. ನೋಡಿ, ಇವತ್ತು ನಾವು ಒಂದು ಉದಾಹರಣೆ ಕೊಡ್ತಾ ಮಾತಾಡೋಕ್ಕೆ ನಾವು ಇಷ್ಟಪಡ್ತೀವಿ. ಎಲ್ಲ ಕಾರ್ಯಕ್ರಮದಲ್ಲೂ ಅಷ್ಟೇ, ಕೆಲವೊಂದು ಮಾತಾಡೋದಕ್ಕೆ ನಾವೊಂದು ಒಂದು ಪ್ರಶ್ನೆಗೆ ಒಂದು ಇಪ್ಪತ್ತೆಂಟು ಉದಾಹರಣೆ ಕೊಡ್ತೀರಾ ಗುರುಗಳೇ ನೀವು ಅಂತ ಕೆಲವರೆಲ್ಲ ಪ್ರಶ್ನೆ ಮಾಡ್ತಾರೆ. ಬರೀ ಉದಾಹರಣೆಗಳು ಚೆನ್ನಾಗಿ ಕೊಟ್ಟು ಮಾತಾಡ್ತೀರಾ ಅಂತಲೂ ಕೆಲವರು ಹೇಳಿದ್, ಬರೀ ಅಪ್ಪ ಉದಾಹರಣೆನೋ ಅಂತ ಕೆಲವರು ಕೇಳೋರು ಇದ್ದಾರೆ. ಹಾಗಾಗಿ ತಮ್ಮಗಳಿಗೆ ಯಾವ್ದಿಷ್ಟನೋ ಅದನ್ನು ನಮ್ಮ ಮೆಸೇಜ್ ಮುಖಾಂತರ ತಿಳಿಸಿ, ಯಾವ ರೀತಿ ಮಾತಾಡಿದ್ರೆ ಸರಿ ಅಂತ ತಿಳಿಸಿ. ಇದನ್ನು ಕೂಡ ಉದಾಹರಣೆ ಕೊಡ್ತಕ್ಕೆ ನಾವು ಇಷ್ಟಪಡ್ತೀವಿ. ನೋಡಿ, ಆ ಉದಾಹರಣೆ ಅಂತಕ್ಕಂಥದ್ದು ಕೊಟ್ಟಾಗೆ ಆ ವಿಚಾರ ಅಂತಕ್ಕಂಥದ್ದು ಕ್ಲೋಸ್ ಆಗೋದು ಅಲ್ವಾ? ಹಾಗಾಗಿ ಒಂದು ಉದಾಹರಣೆ ಕೊಡ್ತೀವಿ. ನೋಡಿ, ಇವತ್ತು ಕಾಡ್ತಾ ಇರ್ತಕ್ಕಂಥ ವ್ಯಾಧಿಗಳು, ಅದ್ರ ಬಗ್ಗೆ ನಾವು ತಮ್ಮಗಳಿಗೆ ಹೇಳ್ತಾ ಹೋಗ್ತಿರ್ತೀವಿ. ಆ ಕರ್ಮ ಅಂತಕ್ಕಂಥದ್ದು, ವ್ಯಾಧಿ ಅಂತಕ್ಕಂಥದ್ದು, ಶಿಕ್ಷೆ ಯಾವ ರೀತಿ ಕೊಡ್ತಿದೆ ಕಾಲಜ್ಞಾನ ಭಗವಂತ ಅಂತಕ್ಕಂಥದ್ದನ್ನು ಕೂಡ ತಮ್ಮಗಳಿಗೆ ತಿಳಿಸೋದಕ್ಕೆ ಇಷ್ಟಪಡ್ತೀವಿ. ಈ ಭೂಮಿ ಮೇಲೆ ಬರ್ತಿರ್ತಕ್ಕ ಬಂದಿರತಕ್ಕಂಥ ವ್ಯಾಧಿಗಳಿಗೆ ಮನುಷ್ಯ ಅಥವಾ ವಿಜ್ಞಾನಿ ಅಂತಕ್ಕಂಥವ್ರು ಏನಿದ್ದಾರೋ ಅದಕ್ಕೆ ಔಷಧಿಗಳನ್ನು ಹುಡುಕ್ತಾ ಹೋಗ್ತಿದ್ದಾನೆ, ಔಷಧಿಗಳನ್ನು ಹುಡುಕ್ತಾ ಇದ್ದಾನೆ. ಅದಕ್ಕೆ ಯಾಕೆ ಬರ್ತಿದೆ, ಅದಕ್ಕೆ ಯಾವ ರೀತಿ ನಾವು ಅದನ್ನು ದೂರ ಇಡಬೇಕು ಅಂತ ನೋಡ್ತಿಲ್ಲ, ಅದಕ್ಕೆ ಔಷಧಿ ಹುಡುಕೋದು. ಇವತ್ತು ನಾವು ಒಂದು ಉದಾಹರಣೆ ಸಣ್ಣ ಮಾತಾಡೋಕ್ಕೆ ಹೇಳೋಕ್ಕೆ ಇಷ್ಟಪಡ್ತೀವಿ. ಇವತ್ತು ನಮ್ಮ ದೇಹಕ್ಕೆ ಕೆಂಬಂತು. ದೇಹಕ್ಕೆ ಕೆಂಬಂದಾಗ ಯಾವ ರೀತಿ ಕೆಂಬಂತು? ನಾವು ಹೊರಗಡೆ ನೀರು ಕುಡಿದೆ, ಅಥವಾ ಶೀತ ಆಯಿತು, ಅಥವಾ ಎಲ್ಲೋ ಒಂದು ಹತ್ರ ಶೀತದ ಪದಾರ್ಥ ನಾನು ತಿಂದೆ ಅಂತಕ್ಕಂಥದಾಗ ನಮಗೆ ವ್ಯಾಧಿ ಬರ್ತಕ್ಕಂಥದ್ದು ಉಂಟು. ನಾವು ಅಂದ್ಕೊಳ್ತೀವಿ ಆ ಶೀತದ ಪದಾರ್ಥ ಮುಟ್ಟಬಾರ್ದು ಇನ್ಮೇಲೆ, ನನಗೆ ಶೀತದ ಪದಾರ್ಥ ತಿಂದಾಗ ನೆಗಡಿ ಕೆಮ್ಮು ಬರುತ್ತೆ ಅಂತ ಅಂದ್ಕೊಳ್ತೀವಿ, ಅದರಿಂದ ದೂರ ಇಡ್ತೀರಿ. ಈ ವಿಜ್ಞಾನಿಗಳು ಹಾಗಲ್ಲ, ಶೀತ ಆಗಿದೆ ಈ ಮಾತ್ರೆ ನುಂಗು, ಅದನ್ನು ತಿನ್ನಬೇಡಿ ಅಂತ ಹೇಳೋದಿಲ್ಲ, ಅದನ್ನು ಮುಟ್ಟಬೇಡಿ ಅಂತ ಹೇಳ್ತಿಲ್ಲ. ಶೀತ ಆಗಿದೆ ಇದನ್ನು ತಿನ್ನಿ, ಈ ಮಾತ್ರೆ ತಿಂತಾಯಿರು ಶೀತ ಹೊಟ್ಟೋಗುತ್ತೆ. ಅಥವಾ ಕೆಲವರು ಹೇಳ್ತಾರೆ ಐಸ್ ಕ್ರೀಮ್ ತಿನ್ಬೇಡ, ಮಜ್ಜಿಗೆ ತಿನ್ಬೇಡ, ಅದನ್ನು ತಿನ್ಬೇಡ ಅಂತ ಕೆಲವು ವೈದ್ಯರು ಹೇಳ್ತಾರೆ. ಕೆಲವು ವೈದ್ಯರುಗಳು ಬರೀ ಇದನ್ನು ತಿನ್ನು, ಮಾತ್ರೆ ನುಂಗು, ನೀನು ಏನು ಬೇಕು ತಿನ್ನೋಗು ಅಂತ ಹೇಳ್ತಾರೆ. ಈ ರೀತಿ ವಿಜ್ಞಾನಿಗಳ ಪರಿಸ್ಥಿತಿಯಾಗಿದೆ. ವ್ಯಾಧಿಗಳು ಬಂದಾಗ ನಾವು ಪಾರಾಗ್ತಕ್ಕಂಥದ್ದು ಇದೆಯೋ ಇಲ್ಲವೋ ಅಂತ. ಈ ವ್ಯಾಧಿಗಳು ಬಂದಾಗ ಆ ವ್ಯಾಧಿ ಯಾಕೆ ಬರ್ತಿದೆ ಅಂತ ನಾವು ಊಹೆ ಮಾಡಿ ನೋಡಿದಾಗ ಅದರಿಂದ ದೂರ ಇದ್ದಾಗ ವ್ಯಾಧಿಗಳು ವಾಸಿಯಾಗುತ್ತೆ. ಇವೆಲ್ಲ ವಾಸಿ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ನಾವು ಹೇಳೋದಕ್ಕೂ ಇಷ್ಟಪಡ್ತೀರಿ. ಇದೆಲ್ಲ ವಾಸಿ ಆಗಿಬಿಟ್ರೆ ಕಾಲಜ್ಞಾನ ಸುಳ್ಳಾಗ್ಬಿಡುತ್ತೆ, ಕಾಲಜ್ಞಾನ ಸುಳ್ಳು ಆಗ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಡಿಲೇಬೇಕು ಕಾಲಜ್ಞಾನ ಇದು ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀರಿ. ಇನ್ನೊಂದು ವ್ಯಾಧಿಗಳ ಬಗ್ಗೆ ನಾವು ಮಾತಾಡ್ತಿದ್ರಿ. ಒಂದು ಹತ್ತರಿಂದ ಹದಿನೈದು ವರ್ಷ ನಾವು ಹಿಂದಕ್ಕೆ ಹೋಗಿ ಯೋಚನೆ ಮಾಡಿದಾಗ ಸಕ್ಕರೆ ಕಾಯಿಲೆ ಅಂತಕ್ಕಂಥದ್ದು ಬೆಳ್ಳೆಣಿಕೆ ಪ್ರಮಾಣ ಇತ್ತು, ಬೆಳ್ಳು ಎಣಿಕೆ ಪ್ರಮಾಣವಾಗಿತ್ತು. ಇವತ್ತು ಮನೆಗೆ ಇಬ್ಬರು ಮೂವರು ಇದೇ ಇರ್ತಾರೆ. ಇವತ್ತು ನಾವು ಕೆಲವೊಂದು ಈ ರೋಗಿಗಳಿಗೆ ಚಿಕಿತ್ಸೆ ಕೊಡುವಾಗ ಹೇಳ್ತಾರೆ, ನಮ್ಮ ಮನೇಲಿ ನಾಲ್ಕು ಜನ ಇದ್ದೀರಿ ಗುರುರೇ ಅಂತಾರೆ. ಏನಕ್ಕೆ? ನಾವು ಮೆಂಬರ್ಸು, ಶುಗರ್ ಫ್ಯಾಕ್ಟ್ರಿಗೆ ಮೆಂಬರ್ ಆಗಿದ್ದೀರಿ ಅಂತ. ಅವ್ರು ಮಾತಾಡ್ತಕ್ಕಂಥದ್ದು ಕಾಯಿಲೆ, ಆ ಕಾಯಿಲೆ ಬಂದಿದೆ, ಖುಷಿಯಾಗಿ ಎಂಜಾಯ್ ಮಾಡ್ತಿದ್ದಾನೆ ಅವನು. ಕಾಯಿಲೆ ಬಂದಾಗ ಎಂಜಾಯ್ ಮಾಡ್ತಾನೆ ಆ ಕಾಯಿಲೆನ. ನಂದು ಶುಗರ್ ಕಂಪ್ನಿ ಇದೆ, ಶುಗರ್ ಫ್ಯಾಕ್ಟ್ರಿ, ಮೊನ್ನೆ ಒಬ್ಬರು ಬಂದಿದ್ದರು, ಶುಗರ್ ಫ್ಯಾಕ್ಟ್ರಿ ಇದೆ ಗುರುಗಳೇ, ನಮ್ಮಲ್ಲಿ ನಾಲ್ಕು ಜನ ಮೆಂಬರ್ಸ್ ಇದ್ದೀರಿ. ನಾವೇನಪ್ಪ ಸಕ್ಕರೆ ಫ್ಯಾಕ್ಟ್ರಿ ಇದೆ ಅಂತ ಹೇಳ್ತಾರೆ, ನಾಲ್ಕು ಜನ ಮೆಂಬರ್ ಹೆಂಗಾದರು ಅಂತ ಕೇಳಿದಾಗ, ನಾವೇ ಸಕ್ಕರೆ ಕಾಯಿಲೆ ಮನುಷ್ಯರು ಗುರುಗಳೇ ನಾವು ಅಂತ ನಾಲ್ಕು ಜನನೂ ಸಕ್ಕರೆ ಕಾಯಿಲೆ ಮನುಷ್ಯರು. ನೋಡಿ, ಅದೇ ರೀತಿ ವಿಚಿತ್ರ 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 ವ್ಯಾಧಿಗಳನ್ನು ಉಟ್ಕೊಳ್ತಾ ಬರ್ತೀವಿ. ಅದನ್ನು ನಾವು ಖುಷಿ ಪಡ್ತೀರಿ, ಹೇಳ್ಕೊಂಡು ಹೇಳ್ಕೊಂಡೆ ನಂಗೆ ಸಕ್ಕರೆ ಕಾಯಿಲೆ ಬಂತು, ಸಕ್ಕರೆ ಕಾಯಿಲೆ ಬಂತು ಅಂತ. ಕೆಲವರು ಆತಂಕವಾಗಿ ಒಳಗಾಗಿರೋರು ಉಂಟು, ಕೆಲವರು ಖುಷಿ ಪಡೋದೇ ಬಿಡಪ್ಪ ಇದೇನು ಸಣ್ಣ ಕಾಯಿಲೆ ತಾನೆ, ಅದರಷ್ಟು ದೊಡ್ಡ ವ್ಯಾಧಿ ಯಾವುದಿಲ್ಲ. ಒಂದ್ಸಲಿ ಒಕ್ಕರ್ಸ್ಕೊಂತಂದರೆ ಮೇಲಾಗಲ್ಲ, ಅದು ವಾಸಿ ಆಗಲ್ಲ, ಅದು ಅದು ದೊಡ್ಡ ವ್ಯಾಧಿನೇ. ಈಗ ಅದಕ್ಕೆ ಔಷಧಿಗಳನ್ನು ಹುಡುಕ್ತಾ ಹೋದರು, ಅದು ವಾಸಿ ಆಗಲೇ ಇಲ್ಲ, ಅದು ಒಂದು ವ್ಯಾಧಿ. ನೋಡಿ, ಒಬ್ಬ ಮನುಷ್ಯನಿಗೆ ಹೇಳ್ತಾರೆ, ನೀನು ಮಾಡಬಾರ್ದು ಮಾಡಿದ್ರೆ ಭಗವಂತ ಅನ್ನ ಕಿತ್ಕೊಳ್ತಾನೆ ನಿನ್ನ ಹತ್ರ ಅಂತ. ಮಾಡಬಾರ್ದನ್ನು ಮಾಡಿದ್ರೆ ಭಗವಂತ ನಿನ್ನ ಹತ್ರ ಅನ್ನ ಕಿತ್ಕೊಳ್ತಾನೆ ಅಂತ ಹೇಳ್ತಾರೆ. ಇವತ್ತು ನಡೀತಕ್ಕಂಥದ್ದು ಭಗವಂತ ಈ ರೀತಿ ಅನ್ನ ಕಿತ್ಕೊತಾನೆ, ವ್ಯಾಧಿ ಮುಖಾಂತರ ಅನ್ನ ಕಿತ್ಕೊತಾನೆ ಅನ್ನೋದಕ್ಕೆ ಸಾಕ್ಷಿ ಆಯಿತು. ಇನ್ನೊಂದು ವ್ಯಾಧಿಗಳಿಗೆ ಯಾವುದಪ್ಪ ಅಂತ ಹೇಳಿದ್ರೆ, ಇನ್ನೊಂದು ಕಾಡ್ತಿರ್ತಕ್ಕಂಥದ್ದು ಕ್ಯಾನ್ಸರ್ ಅಂತಕ್ಕಂಥದ್ದು ವ್ಯಾಧಿಗಳು ಕಾಡ್ತಿದೆ ನಮಗೆ. ಅದು ಒಂದು ಹತ್ತರಿಂದ ಹದಿನೈದು ವರ್ಷ, ಇದು ಹೀಗೇನೆ ಹತ್ತರಿಂದ ಹದಿನೈದು ಇಂಚ್ ವರ್ಷದ ಹಿಂದಕ್ಕೆ ಹೋದರೆ ಆ ವ್ಯಾಧಿಗೆ ಅಂತಕ್ಕಂಥದ್ದು ಅಪರೂಪವಾಗಿತ್ತು, ಅಪರೂಪ, ಎಲ್ಲೋ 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 ಎಲ್ಲೋ. ಇವತ್ತು ನಾವು ಹುಡುಕ್ತಾ ಹೋದರೆ ಎಷ್ಟೋ ಸಾವಿರಾರು ಲಕ್ಷಾಂತರ ಜನ ಸಿಗ್ತಾ ಇದ್ದಾರೆ, ಲಕ್ಷಾಂತರ ಜನ ಸಿಗ್ತಿದ್ದಾರೆ. ಆ ವ್ಯಾಧಿಗಳಿಂದ ಹಲವಾರು ದೇಹ ಬಿಟ್ಟು ಹೋಗಿದ್ದಾರೆ, ವಿಚಿತ್ರವಾಗಿ ಸಾವನ್ನು ಒಪ್ಪಿದ್ದಾರೆ. ಹೇಗೆ ನೋಡಿ, ವೀರವಸಂತರಾಯರು ಈ ಉಲ್ಲೇಖನ ಮಾಡಿರೋದು, ವಿಚಿತ್ರ ಕಾಯಿಲೆಗಳಿಗೆ ಒಳಗಾಗಿ ಅದಕ್ಕೆ ಔಷಧಿಗಳು ಸಿಗದೆ ಸಾವನ್ನು ವಿಚಿತ್ರವಾಗಿ ಸಾವನ್ನು ಒಪ್ತಾನೆ ಅಂತ. ಅವನು ಅನುಭವಿಸ್ತಕ್ಕಂಥ ನರಕ ಇದೆಯಲ್ಲ, ಅವನಿಗೆ ಭಗವಂತ ಕೂಡ ಅವನಿಗೆ ಸಮಾಧಾನ ಹೇಳೋಕ್ಕಾಗೋದಿಲ್ಲ ಆ ವ್ಯಾಧಿಗಳು ಬಂದಾಗ. ನೋಡಿ, ಶುಗರ್ ಹೆಚ್ಚಾಗಿ ಹೆಚ್ಚಾಗಿ ಡಯಾಲಿಸಿಸ್ ಸ್ಟಾರ್ಟ್ ಆಗುತ್ತೆ.
ಶುಗರ್ ಹೆಚ್ಚಾಗಿ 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 ಡಯಾಲಿಸಿಸ್ ಅಂತಕ್ಕಂಥದ್ದು ಪ್ರಾರಂಭ ಆದಾಗ ಕಿಡ್ನಿಗಳು ಕಾರ್ಯ ನಿಲ್ಲಿಸುತ್ತೆ. ಅವನ ರಕ್ತವನ್ನು, ರಕ್ತದಲ್ಲಿರ್ತಕ್ಕಂಥ ನೀರಾಂಶವನ್ನು ಶುದ್ಧ ಮಾಡೋದಕ್ಕೆ ಮಿಷನರಿಗಳು, ವಿಜ್ಞಾನಿಗಳು. ಹಾಗಾಗಿ ಇನ್ನೂ ಮುಂದಕ್ಕೆ ಎಷ್ಟೆಷ್ಟು ವಿಚಿತ್ರವಾಗಿರ್ತಕ್ಕಂಥ ಕಾಯಿಲೆಗಳು ಬರುತ್ತೆ, ಎಲ್ಲರೂ ಕೂಡ ಸೂಕ್ಷ್ಮವಾಗಿ ಯೋಚನೆ ಮಾಡ್ತಕ್ಕಂಥ ವಿಚಾರಗಳಿದೆಲ್ಲ ಸೂಕ್ಷ್ಮವಾಗಿ ಯೋಚನೆ ಮಾಡ್ತಕ್ಕಂಥ ವಿಚಾರಣೆ ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ. ನೋಡಿ, ಮತ್ತೊಂದು ಏನಪ್ಪ ಅಂತ ಹೇಳಿದ್ರೆ, ಈ ಸಕ್ಕರೆ ಕಾಯಿಲೆ ಅಂತವ್ರು ಇಬ್ಬರು ಮೂವರು, ಇನ್ನು ಮುಂದಕ್ಕೆ ಬರ್ತಕ್ಕಂಥ ವ್ಯಾಧಿ ಕ್ಯಾನ್ಸರ್ ಈಗ ಬಂದಿದೆ, ಅದರ ಆರ್ಭಟ ಪ್ರಾರಂಭ ಆಗಿದೆ. ಮನೆಗೆ ಮನೆಗೆ ಸಿಗ್ತಾರಂತೆ. ಮುಂಚೆ ಊರಿಗೆ, ಗ್ರಾಮಕ್ಕೆ, ಅಲ್ಲಿ ಇಲ್ಲಿ ಹಾಗೆ ಹೇಗೆ ಅಂತ ಹುಡುಕ್ಬೇಕಾಗಿತ್ತು. ಈಗ ಮುಂದೆ ಈ ಹಬ್ಕೊಂತಿದೆಯಲ್ಲ ಮಾರಿ ಅಂತಕ್ಕಂಥದ್ದು, ಮನೆ ಮನೆಗೆ ಇಬ್ಬರು ಮೂರು ಜನ ಇರ್ತಾರಂತೆ. ಅದು ಸ್ಟಾರ್ಟ್ ಆಗಿದೆ. ಹಾಗಾಗಿ ಇನ್ನೂ ಕಾಲಜ್ಞಾನದಲ್ಲಿ ಯಾವ್ಯಾವ ರೀತಿಯ ಮನುಷ್ಯನ ಸಾವುಗಳಿಗೆ ಸಂಭವಿಸ್ತದೆ, ಇದು ಈ ವಿಚಾರಗಳು ವಿಜ್ಞಾನಕ್ಕೆ ಸವಾಲಾಗಿರೋಂಥ ವಿಚಾರಗಳು ಅಂತ ನಾವು ಮಾತಾಡೋದಕ್ಕೆ ಇಷ್ಟಪಡ್ತೀವಿ. ವಿಜ್ಞಾನಕ್ಕೆ ಸವಾಲೇ ಇದು, ಖಚಿತವಾಗಿ ಸವಾಲೇ ಇದು. ವಿಜ್ಞಾನನೂ ಕೂಡ ಮುಟ್ಟು ನೋಡ್ಕೊಳ್ಳೋಂಥ ವಿಚಾರ ಅಂತ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ. ಇನ್ನು ವ್ಯಾಧಿಗಳ ಬಗ್ಗೆ ಕಾಲಜ್ಞಾನದಲ್ಲಿ ಏನೇನು ಉಲ್ಲೇಖನ ಮಾಡಿದ್ದಾರೆ, ವ್ಯಾಧಿಗೂ ಕಾಲಜ್ಞಾನಕ್ಕೂ ಏನು ಸಂಬಂಧ ಅಂತ ಮುಂದಿನ ಕಾರ್ಯಕ್ರಮದಲ್ಲಿ ಮಾತಾಡ್ತಾ ಹೋಗೋಣ. ನಮಸ್ಕಾರ.